ಖರೆ ಮಾತೇ ಬಹಳ ಕೇಳಿದ್ರು ಅವರು.
ಹೌದು ಹೌದು.
ಒಂದು ಲಕ್ಷ್ಮಣದ ಕೇಳಿದ್ರು, ಒಂದು ರಾವಣನ ಬಂಗಾರ ಲಂಕ ಹೆಂಗ ಸುಡುತ್ತಂದ್ರು.
ಹೌದು.
ನೋಡ್ರಿ, ಏನೋ ಒಂದ್ ಯಾನ್ ಕೇಳಿದ್ರು, ಅಂಶದ್ದ ಮುತ್ಯನ ಸಿದ್ಧಟಿಗೆ.
ಹೌದು.
ಅಡಕ್ಕಾಗದ ವಿಷಯ. ನಾಗರಾಯ ಗೌಡಗ ಕೃಷ್ಣಪ್ಪ ಗೌಡ ಹೊನ್ನಪ್ಪ ಗೌಡ ಇಬ್ರು ಗಂಡಸ್ ಮಕ್ಕಳು.
ಹೌದು.
ಮೂರು ಮಂದಿ ಹೆಣ್ಮಕ್ಳು. ಅದರಾಗ ಒಬ್ಬಕ್ಕೆ ಸಣ್ಣಕ್ಕಿ ಪದ್ಮಾವತಿಗೆ ಅಂಶದ ಮುತ್ಯ ಕೊಟ್ಟಾರಂದ್ರ ಹಿನ ಇಬ್ರಿಗೆ ಯಾವ ಊರಿಗೆ ಕೊಟ್ಟಾರ, ಅವ್ರ ಹೆಸರು ಏನು?
ಹೌದು.
ಅಂದ್ರೆ ಇದ್ರಾಗೆ ಹೊತ್ತು ಹೊಂಡಬೇಕು, ಕೋಳಿ ಕೂಗಬೇಕು, ನಾವು ಮನೆಗೆ ಹೋಗಬೇಕು.
ಹೌದು.
ಇರ್ಲಿ, ಒಂದೊಂದು ವಿಷಯ ಬಿಡಿಸೋದದ.
ಹೌದು ಹೌದು.
ನಾಗರಾಯ ಗೌಡರು ಶಿವಂಪುರ್ ಹಟ್ಟಿ ಮಡದಿ ಹೆಸರು ನಾಗಬಾಯಿ.
ಹೌದು. ಹೌದು.
ಮೂರು ಮಂದಿ ಹೆಣ್ಮಕ್ಳು, ಇಬ್ಬರು ಗಂಡಸ ಮಕ್ಕಳು.
ಹೌದು.
ಹೊನ್ನಪ್ಪ ಗೌಡ, ಕೃಷ್ಣಪ್ಪ ಗೌಡ.
ಹೌದು.
ಹೌದಿಲ್ಲ?
ಹೌದು.
ನಾಗರಾಯ ಗೌಡ ಸಂಬಂಧ ಪಟ್ಟುದು ವಿಷಯಗಳನ್ನು ಇಲ್ಲಿ ಇಲ್ಲಿ ಹೂಡ್ಯಾವ.
ಹೌದು ಹೌದು.
ಮೂರು ಮಂದಿ ಹೆಣ್ಮಕ್ಳ ಹೆಸರು ಏನು?
ಹೌದು ಹೌದು.
ಎಲ್ಲಿ ಕೊಟ್ಟಾರ, ಯಾವ ಊರಿಗೆ ತಿಳಿಟ್ಟು ಕೇಳ್ಯಾರ.
ಹೌದು ಹೌದು.
ಪದ್ಮಾವತಿ ಸಣ್ಣಕ್ಕಿ ಎಲ್ಲಾರದಾಗ.
ಹೌದು.
ದೊಡ್ಡಕ್ಕಿ ಅಂದ್ರಾವತಿ, ಎರಡನೇದಕ್ಕಿ ಚಂದ್ರಾವತಿ, ಮೂರನೇದಕ್ಕಿ ಪದ್ಮಾವತಿ.
ಹೌದು.
ಅಂದ್ರಾವತಿಗೆ ಮಾಳ್ಕೋಟಿಗೆ ಕೊಟ್ರು.
ಹೌದು.
ಚಂದ್ರಾವತಿಗೆ ತೊರವಿಗೆ ಕೊಟ್ರು. ಯಾರು ಮೂರನೇದಕ್ಕಿದ್ದಂತ ಪದ್ಮಾವತಿಗೆ ಅಂಶದ ಮುತ್ಯಾಗ ಕೊಟ್ಟ.
ಹೌದು.
ಇದು ಸಿದ್ಧಟಿಗೆ.
ಹೌದು.
ಇನ್ನ ಒಂದು ಮಾತು ಕೇಳ್ತಿಲ್ಲೇ.
ಏನ್ ಕೇಳಿದ್ರಿಪ್ಪ ಮಾತ?
ಹಿಂಗೆ ಹತ್ತಬೇಕ್ರಿ.
ಹಾ, ಅಂದ್ರೆ ಕಾವಾಗ್ತದ.
ಜಗಳ ವಿಷಯದಾಗ ಹಾ.
ಹೌದು.
ಈಗ ನಾ ಇಲ್ಲಿ ಒಂದು ಮಾತು ಕೇಳ್ತ.
ಏನ್ ಕೇಳಿದ್ರಿಪ್ಪ ಮಾತದು?
ನಾಗರಾಯ ಗೌಡಗ ಇಬ್ಬರು ಮಕ್ಕಳು.
ನಾಗರಾಯ ಗೌಡಗ ಹೌದು.
ಇಬ್ಬರು ಮಕ್ಕಳು. ಹೊನ್ನಪ್ಪ ಮುತ್ಯ, ಕೃಷ್ಣಪ್ಪ ಮುತ್ಯ.
ಹೌದು.
ಹೊನ್ನಪ್ಪ ಮುತ್ಯಾಗ ಅಂಶದ ಮುತ್ಯ ತನ್ನ ಮಗಳು ರೆಬಕವ್ ಕೊಟ್ಟು ಲಗ್ನ ಮಾಡ್ಯಾನ.
ಹೌದು.
ಕೃಷ್ಣಪ್ಪ ಮುತ್ಯನ ಲಗ್ನ ಆಗ್ಯದತಿಯೋ ಏನ ಇಲ್ಲತಿಯೋ?
ಹೌದು ಹೌದು. ಇದು
ಕೃಷ್ಣಪ್ಪ ಗೌಡನ ಲಗ್ನ ಆಗಿತ್ತಂದ್ರೆ ಹೆಂಡತಿ ಹೆಸರು ಏನು?
ಇದು ಕಾಕಾಗನ್ರಿಪ್ಪ?
ಇಲ್ಲ, ಮಾಮಾಗ.
ಹೌದೌದು. ಇಲ್ಲ ಕೇಳ ಇಲ್ಲ, ನಮಗೆ ಕೇಳಕತ್ತೀರಿ ನಂದು.
ಕಾಕಾಗೆ ಹೇಳುದು, ಮತ್ತೆ ಯಾರಿಗೆ ಕೇಳುದು? ನಿಮ್ಗೆ ಯಾಕೆ ಅವ್ರಿಗೆ ಕೇಳುದು ಇದು?
ಹೌದು.
ಇದು ವಿಷಯ ಎಲ್ಲಿ ಹುಟ್ಟುತ್ತದ ನೋಡ್ರಿ, ಅಲ್ಲೇ ಕೇಳುದ.
ಹೌದು.
ಇನ್ನೊಂದು ಮಾತು ಹೇಳುದದ.
ಏನ್ ಹೇಳುದು?
ಯಾವ ಲಕ್ಷ್ಮಣ ಸೀತಾದೇವಿಗೆ ಶ್ರೀರಾಮಚಂದ್ರ ವನವಾಸ ಬತ್ತು, ನಾನು ಬರ್ತತಿ ಹಠ ಮಾಡಲಕ್ಕಿ.
ಹೌದು. ಹೌದು.
ಗಂಡನ ಜೊತೆ ಸೀತಾದೇವಿ ಬೆನ್ ಹತ್ತಿ ಹೊಂಟಳು.
ಹೊಂಟಳು.
ಹೌದಿಲ್ಲ?
ಹೌದು.
ಲಕ್ಷ್ಮಣ ಅಂದ, ಅಣ್ಣ ಎಲ್ಲಿ ಇರ್ತಾನ ಅಲ್ಲಿ ನಾನೇ ನಾನು ಅಲ್ಲೇ ಇರ್ತ.
ಹೌದು ಹೌದು.
ನೋಡ್ರಿ, ಅಣ್ಣ ಎಲ್ಲಿ ಇರ್ತ ನೋಡು,
ಅಲ್ಲಿ ಹೋಗ್ಬೇಕಂದ.
ಅಲ್ಲಿ ಹೋಗ್ಬೇಕಂದ.
ಹೌದು.
ಹೊಂಟ ಹೊಂಟ ರಾಮ ಸೀತಾ ಲಕ್ಷ್ಮಣ ಪಂಚವಟಿ ಒಳಗೆ ಹೋಗಿ ಕಾಲಗಳಿಗತ್ರು.
ಹೌದು.
ಒಂದು ವಿಶೇಷ ಮಾತು ಹೇಳ್ತಾ ಬಂಧುಗಳೇ.
ಹೌದು.
ಅಣ್ಣ ಅತ್ತಿಗೆ ರಕ್ಷಣಕ್ಕೆ ಹಗಲಿರುಳು ಒಂದು ಕ್ಷಣನೂ ನಿದ್ದೆ ಮಾಡಲಾರದೆ ರಕ್ಷಣೆ ಕೊಟ್ಟವ ಯಾರು ಇದ್ರ ತಮ್ಮ ಲಕ್ಷ್ಮಣನ ಬಂಧುಗಳೇ.
ಹೌದು ಹೌದು.
ಹದಿನಾಲ್ಕು ವರ್ಷ ನಿದ್ದಿನೇ ಮಾಡಿಲ್ಲ
ಹೌದು.
ಲಕ್ಷ್ಮಣ, ಹದಿನಾಲ್ಕು ವರ್ಷ ನಿದ್ದೆ ಮಾಡಿಲ್ಲ.
ಹೌದು.
ಖರೆ ಲಕ್ಷ್ಮಣನ ನಿದ್ದೆ ಯಾರು ತಗೊಂಡಾರ ಅನ್ನೋದು ಅದು ಮುಂದಿನ ಸಂಧಿಗೆ ಹೇಳುದದ, ಆ ವಿಷಯ ಇಲ್ಲಿ ಮುಚ್ಚಿಡುದದ.
ಹೌದು.
ಲಕ್ಷ್ಮಣ ಏನ ರಾತ್ರಿ ಮಲಗ್ತಿದ್ದ ನೋಡ್ರಿ, ಆ ನಿದ್ದೆ ಯಾರಿಗೆ ಹೋಗ್ಯದ ಅನ್ನೋದು ಮುಂದಿನ ಸಂಧಿಗೆ ಹೇಳುದದ ಅದು.
ಹೌದು. ಹೌದು.
ಖರೆ ಇಲ್ಲಿ ವಿಷಯ ಏನ ಕೇಳುದದ?
ಏನು ಕೇಳುವುದು?
ಲಕ್ಷ್ಮಣ ಯಾವಾಗ ಒಂದು ಹುಲ್ಲು ಗುಂಪಿ ಹೊಡೆದು ಅಣ್ಣ ಅತ್ತಿಗೆ ಇಟ್ಟಿದ ರಕ್ಷಣೆ ಮಾಡ್ತಿದ್ದ.
ಹೌದು.
ರಾವಣ ಸೀತನ ಮ್ಯಾಗ ಕಣ್ಣೆ ಇಟ್ಟಿದ್ದ, ಒಂದು ದಿನ ಹಾಕಿರ್ಲಿ ಸೀತಾಗ ಕದ್ದೆ ಹಾಕಿರ್ಲಿ ಒಯ್ಬೇಕಂದ.
ಹೌದು.
ಒಂದು ಮಾಯಾವಿ ಮರಿಚೆಂಬುದು ರಾಕ್ಷಸ ಯಾವುದು ರಾವಣನ ಒಂದು ಆಸ್ಥಾನದಾಗ ರಾವಣ ಹೇಳ್ದಂಗ ಮಾತು ಕೇಳ್ತಿದ್ದ.
ಹೌದು.
ಮಾಯಾದ ಚಿಗರಿಯಾಗಿ ಹೋಗ ಟಣ ಟಣ ಹಾರಿ ಬಂಗಾರ ವರ್ಣದ ರೂಪ ತೊಟ್ಟಂದ.
ಹೌದು.
ಅವಾಗ ಬಂಗಾರ ವರ್ಣದ ಜಿಂಕಿ ರೂಪ ತೊಟ್ಟ ಟಣ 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 ಚಿಗರಿ ಹಾರ್ಲಗತ್ತು. ಸೀತಾದೇವಿ ನೋಡಿದಳು.
ಹೌದು ಹೌದು.
ತನ್ನ ಗಂಡ ಇದ್ದಂತ ರಾಮಪ್ರಭುಗೆ ಹೇಳತ್ತಾಳ, ಆ ಚಿಗರಿ ನನಗೆ ಬೇಕಂದಳು.
ಪ್ರಭು, ಹೌದು ಹೌದು.
ಏನು ಆ ಚಿಗರಿ ನನಗೆ ಬೇಕಂದಳು. ರಾಮ ತನ್ನ ಬಲ್ಲಿದ್ದಂತ ಏನ ಧನುಷ್ಯದ ನೋಡ್ರಿ, ಧನುಷ್ಯ ತಗೊಂಡ ಬೆನ್ ಹತ್ತದ, ಬೆನ್ ಹತ್ತಿ ಗುರಿ ಇಟ್ಟು ಬಿಟ್ಟೇಟ ಚಿಗರಿ ಎದಿಗೆ ಬಾಣ ನಡುತ್ತು, ಚಿಗರಿ ಧರಣಿಗೆ ಬಿತ್ತು.
ಹೌದು. ಹೌದು.
ರೂಪ ಬದಲಾಯಿತು, ಮಾಯಾವಿ ರಾಕ್ಷಸಿತ್ತು.
ಹೌದು.
ನಿಜವಾದ ರೂಪ ತೊಟ್ಟು ಹಾಯ್ ಲಕ್ಷ್ಮಣ ಲಕ್ಷ್ಮಣ ಕೂಗುಲಗತ್ತು ರಾಮನಂತೆ ಧನಿ ತೆಗೆದು.
ಹೌದು ಹೌದು.
ಸೀತಾ ತನ್ನ ಭಾವೋಗಿ ಹೇಳುತ್ತಾಳ, ಲಕ್ಷ್ಮಣ ನಿನ್ನ ಅಣ್ಣ ಯಾನೋ ಸಂಕಟದಾಗ ಸಿಕ್ಕನ ಕಾಣಿಸ್ತದ, ಹೋಗ ನಿನ್ನ ಅಣ್ಣನ ರಕ್ಷಣೆ ಮಾಡತ್ ಹೇಳಿದಾಗ ಅತ್ತಿಗೆ ನನ್ನ ಅಣ್ಣ ಜಗತ್ತದ ಒಡಿಯಾನ,
ಲಕ್ಷ್ಮಣಗ, ಹೌದು ಹೋಗು, ಏನೂ ಆಗೋದಿಲ್ಲ ಅವನಿಗೆ.
ನನ್ನ ಅಣ್ಣಗೆ ಏನಾಗಂಗಿಲ್ಲ, ಇಲ್ಲ ಲಕ್ಷ್ಮಣ ನೀವು ಹೋಗಲೇಬೇಕು.
ಹೌದು.
ಅವಾಗ ಲಕ್ಷ್ಮಣ ನಮ್ಮ ಸತ್ಯಪ್ಪ ಕಾಕ ಹೇಳದ ಮಾತಿನಂತೆ ಏಳು ಮಂಡಲ ಕೊರದಾನ ತಿಳಿ ಒಬ್ರು ಹೇಳ್ತಾರ, ಮೂರು ಮಂಡಲ ಕೊರದಾನ ತಿಳಿ ಒಬ್ರು ಹೇಳ್ತಾರ, ಒಂದೇ ಮಂಡಲ ಯಾಕಿರ್ಲಿ ಕೊರದು ಹೋಗ್ಯಾನ ತಿಳಿ ಒಬ್ರು ಹೇಳ್ತಾರ.
ಹೌದು ಹೌದು. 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 ಹೌದು.
ಮಂಡಲ ಎಟ್ಟೆ ಇರ್ಲಿ ಕರೆ ಅಲ್ಲಿ ಒಂದ ಆ ಮಂಡಲ ಹೊಡೆದ ಹೊಡೆದ ಅತ್ತಿಗೆ ಹೇಳ್ತಾನೆ, ಯಾವಾದೇ ಪ್ರಸಂಗದಾಗ ಈ ಮಂಡಲ ದಾಟಿ ಹೊರಗೆ ಬರಬೇಡತ್ತೇಳಿ.
ಇರ್ಲಿ, ಹೌದು. ಹೌದು.
ಯಾವಾದೇ ಪ್ರಸಂಗದಾಗ
ಈ ಮಂಡಲ ದಾಟು ಹೊರಗೆ ಬರುವುದಿಲ್ಲ.
ಹೊರಗೆ ಬರಬೇಡ ಅಂತೇಳಿ ಹೇಳಿದಾಗ ಯಾಕಾಗಲ್ಲ ಅಂದಾಗ ಆ ಮಂಡಲ ಏನು ಗೆರಿ ಕೊರದಾನ ಅದಕ್ಕೆ ಲಕ್ಷ್ಮಣ ರೇಖೆ ಲಕ್ಷ್ಮಣ ರೇಖೆ ಅಂತೇಳಿ ಇತ್ತಿತ್ತಲಾಗ ಲಕ್ಷ್ಮಣ ಯಾವಾಗ ಗೆರಿ ಕೊರದಾನ ಅವಾಗ ಹಿಡಿದು ಹೆಸರು ಬಂದ.
ಹೌದು.
ಅದಕ್ಕೆ ಮೊದಲು ಅದ್ರ ಹೆಸರು ಏನಿತ್ತು ಅಂತೇಳಿ ಪ್ರಶ್ನೆ ಕೇಳ್ಯಾರ.
ಹೌದು.
ಅದಕ್ಕೆ ಮೊದಲು ಅದಕ್ಕೆ ಸೋಮತಿಥಿ ವಿದ್ಯಾ ಅಂತೇಳಿ ಕರಿತಿದ್ರು.
ಸೋಮತಿಥಿ ವಿದ್ಯಾ ಅಂತ ಹೇಳಿ ಕರಿತಿದ್ರು.
ಲಕ್ಷ್ಮಣ ರೇಖೆ ಏನದ, ಅದಕ್ಕೆ ಸೋಮತಿಥಿ ವಿದ್ಯಾ ತಿಳಿ ಕರಿತಿದ್ರು.
ಹೌದು.
ಅದರಲ್ಲಿ ನೀರದ, ಬೆಂಕಿದ, ಗಾಳಿಯದ.
ಹೌದು. ಹೌದು. ಹೌದು.
ಸನಿ ಹೋದ್ರ ಬೆಂಕಿ ಕಾರ್ದಂಗ ಕಾರ್ತದ. ಅಂತ ಅಮೋಘವಾದಂತ ವಿದ್ಯಾ ಸೋಮತಿಥಿ ವಿದ್ಯಾ ಅದ.
ಹೌದು.
ಈ ವಿದ್ಯಾ ಅಂತಿಮ ಪ್ರಯೋಗ ಮಹಾಭಾರತದ ಯುದ್ಧದೊಳಗ ಕೊನೆ ಪ್ರಯೋಗ ನಡೆದ ಇದೇ ವಿದ್ಯಾ.
ಹೌದು.
ಲಕ್ಷ್ಮಣ ರೇಖೆ ಏನದ ನೋಡು, ಮಹಾಭಾರತದ ಏನ ಅಂತಿಮ ಯುದ್ಧ ಆಗೋದಿತ್ತು, ಆ ಎಳಗಿದಾಗ್ಯಾದ.
ಹೌದು. ಹೌದು ಹೌದು.
ಕರೆ ಲಕ್ಷ್ಮಣಗೆ ಈ ವಿದ್ಯಾ ಕೊಟ್ಟವ್ರು ಯಾರು?
ಹೌದು ಹೌದು.
ಲಕ್ಷ್ಮಣಗ ಈ ವಿದ್ಯಾ ಕೊಟ್ಟವರು ಶೃಂಗಿ ಋಷಿ ಕೊಟ್ಟನ ಬಂಧುಗಳೇ.
ಹೌದು ಹೌದು.
ಲಕ್ಷ್ಮಣಗೆ ಈ ವಿದ್ಯಾ ಶೃಂಗಿ ಋಷಿ ಕೊಟ್ಟಾನ.
ಶೃಂಗೇರಿಸಿ
ಇದು ಒಂದು ಪ್ರಶ್ನೆ, ಒಂದು ಸಿದ್ಧಟಿಗೆ ಹೇಳಿದೆವು.
ಹೌದು ಹೌದು.
ಹಿನ ಒಂದು ಉಳದಾದ ಯಾವುದು?
ಹೌದು. ಯಾವ್ದು ಉಳಿತ್ರಿಪ್ಪ ಅದು?
ರಾವಣನ ಲಂಕಾ ಬಂಗಾರದಿತ್ತಂದ್ರ ಅರಗ ಸುಡ್ತದ, ಸುಟ್ಟು ಕರಿಗೆ ಹೋಗುತ್ತದ.
ಹೌದು. ಕರಿಗೆ ಹೋಗ್ತದ, ಹೌದು.
ಬಂಗಾರ ಕರಗಂಗಿಲ್ಲ. ಒಂದ್ ವೇಳೆ ಬಂಗಾರ ಕರಗಿದ್ರು ಗಟ್ಟಿಯಾಗಿ ಮುದ್ದಾಗಿ ಉಳಿತದ.
ಹೌದು.
ಖರೆ ಬಂಗಾರ ಸುಡಂಗಿಲ್ಲ. ರಾವಣನ ಲಂಕಾ ಬಂಗಾರದಿತ್ತಂದ್ರ ಕರ್ಕ್ ಹ್ಯಾಂಗೈತು, ಸುಡ್ತ ಹ್ಯಾಂಗತ್ತೆ ಪ್ರಶ್ನೆ ಅದ.
ಹೌದು ಹೌದು.
ಖರೆ ಕಾಕ, ಬಾಪ್ ನಂಬ್ರಿ ತೋ ಬೇಟಾ ದಸ್ ನಂಬ್ರಿ.
ಹೌದಾ?
ಆ ನಮ್ ಕಡೆ ಹೇಳ್ತಾರ,
ಇದು ಆ ಕಡೆ ಹೇಳ್ಯಾರ ನಮ್ ಕಡೆ.
ಕನ್ನಡದಾಗ ಏನಂತಾರಿಪ್ಪ?
ಅಪ್ಪ ಒಂದ್ ನಂಬರ್ ಇದ್ರ ಮಗ ಹತ್ತು ನಂಬರ್ ಅತ್ತ.
ಹೌದು ಹೌದು.
ಅಪ್ಪ ಒಂತ ಅಂಕಣ ಹಾರದ ಅಂದ್ರ ಮಗ ಹತ್ತು ಅಂಕಣ ಹಾರತ್ತಾನತ್ತ.
ದಸ್ಬಟ.
ಅಂತ ಮಗ ಇವ.
ಬಾಪ ತೈಸ ಬೇಟ, ಕುಂಬಾರ ತೈಸ ಲೋಟ.
ಹೌದು
ಅಪ್ಪಿದ್ದಂತೆ ಮಗ, ಕುಂಬಾರ ಇದ್ದಂತೆ ಗಡಿಗಿ.
ಹೌದು ಹೌದು.
ನೀ ಹ್ಯಾಂಗ ಒಂದು ಮುಚ್ಚಿಟ್ಟಿದಿ ನೋಡು, ಅದು ಎಲ್ಲಿತನ ನಿಂದು ಖುಲ್ಲ ಆಗಲ್ಲ, ಅಲ್ಲಿತನ ನಂದು ಖುಲ್ಲ ಇಲ್ಲ.
ಹೌದು. ಹೌದಾ?
ಹೌದಲ್ಲ?
ಹೌದು.
ಅದಕ್ಕೆ ಇದು ಒಂದು ಸತ್ಯ ಸುಂದರ ಪದ್ಯ ಆದ ಬಳಕ ಒಂದು ಹಣದ ಬಗ್ಗೆ ದೃಷ್ಟಾಂತ ಹೇಳೋದದ. ದೈವದವರು ಶಾಂತ ರೀತಿಯಿಂದ ಕೂತು ಕೇಳಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ.
ಏಳುನೂರಕ್ಕೆ.
ಸತ್ಯಂ ಕಾಕ, ಯಾರ ಕಣ್ಣಗರ ಬಟ್ಟು ಚುಚ್ಚು ಖರೆ, ನನ್ನ ಕಣ್ಣಾಗ ಬ್ಯಾಡಿ.
ಹಾ, ಏನಾಯ್ತು? ಹಾ.
ಹೌದು ಹೌದು.
ವಿಷಯ ಮಾತಾಡಿ ಮಾತಾಡದಾಗ ನಾವು ಹಿಂದೆ ಒಂದು ಮಾತು ಮಾತಾಡಿದೇವು, ನೋಡಿರ್ಬೇಕು ನೀವು.
ಹೌದು ಹೌದು. ಏನ್ ಮಾತಾಡಿರಿಪ್ಪ?
ಜಗತ್ತದಾಗ ದುಡ್ಡು ದೊಡ್ಡದದ.
ಹೌದು ಹೌದು.
ಈ ಬೆಳಗಾವ ನಾಡಿನ ರೈತರು ಏನು ನಮ್ಮವ್ರದಾರ, ಫ್ಯಾಕ್ಟ್ರಿ ಆಗಲಿ ಟ್ರ್ಯಾಕ್ಟರ್ ಆಗಲಿ ಸುಟ್ಟುದು ದುಡ್ಡಿಗೋ ಏನ ಗುಣಕ್ಕೊತ್ತೆ ಕೇಳಣ. ಏ ಮಗನ, ನಲ್ವತ್ತು ಹಿಂದಕ ಮೂವತ್ತು ರೂಪಾಯಿ ಕಿಲೋ ಇತ್ತು ಸಕ್ಕರೆ, ಇಪ್ಪತ್ತೆಂಟು ರೂಪಾಯಿ ಇತ್ತು.
ಹಾ ಹಾ. ಹೌದು ಹೌದು. ಹೌದು.
ಈಗ ನಲ್ವತ್ತು ಬತ್ತು. ಡೀಸೆಲ್ ಅಟ್ಟಾಯ್ತು, ಪೆಟ್ರೋಲ್ ಇಟ್ಟು.
ಎಟ್ಟಾಯ್ತು.
ಇದೇ ಹೇಳುದಾಯ್ತು.
ಹೌದು.
ನಾ ನಿಮಗೊಂದು ಮಾತು ಕೇಳ್ತ,
ಏನ್ ಮಾತ?
ಫ್ಯಾಕ್ಟ್ರಿ ರೋಡ್ ಎಲ್ಲ ಬಂದ್ ಮಾಡಿದ್ರು.
ಹೌದು.
ನಮಗಿಟ್ಟು ದುಡ್ಡು ಬೇಕಂತೇಳಿ ಹಠ ತೊಟ್ಟು ನಿರ್ಧಾರ ಮಾಡಿ ಕೂತವ್ರು ನಿನ್ನ ಪಾರ್ಟಿಯವ್ರು ಅಲ್ಲವ್ರು, ನನ್ನ ಪಾರ್ಟಿಯವರು.
ಹೌದಾ?
ನೀ ಏನ್ರ ಮಾಡಿ ಬೆಳಗಾವ್ ಮಂದಿ ಕೈ ನನಗೆ ಹೊಡಿಸಿ ಊರಿಗೆ ಹಚ್ಚುಡ್ಬೇಕಂತಿ ನೀ ಖರೆ.
ಖರೆ.
ನಿನ್ನ ಗುಣದವ್ರು ಬಂದಿಲ್ಲ ಅಲ್ಲಿ.
ಹಣದವ್ರ ಅದಾರ ಎಲ್ಲ.
ವಿಷಯ ನಡೆದದ ಒಂದು ಹಣ ಗುಣ.
ಇನ್ನೊಂದು ಹೌದು.
ನನಗೆ ಬೇಕಾಗುದು ಯಾವ್ದದ?
ಹಣ.
ಅದಕ್ಕಾಲಾಗ ನಾ ಕೂತು ರೋಡ್ ಸ್ಟ್ರೈಕ್ ಮಾಡಿದವ್ರು ನಾವು, ನನ್ನ ಪಾರ್ಟಿಯವರು, ನಿನ್ನವ್ರು ಅಲ್ಲಲ್ಲಿ.
ಹೋರಾಟ ಮಾಡ್ಬೇಕಾಗ್ಯದ. ಹೌದು ಹೌದು.
ಆ ಟ್ರ್ಯಾಕ್ಟರ್ ಬಿಡು, ಫ್ಯಾಕ್ಟ್ರಿ ಸುಡ್ತೀವಿ ನಾವು ಹೇಳ್ದಂಗ ರೊಕ್ಕ ಕೊಡ್ಲಿಕ್ಕಂದ್ರ.
ಹೌದು ಹೌದು, ಹಂಗದಕ್ಕು ನಮ್ಮದು ಹಣದವ್ರ ಬಲ್ಲಿ.
ನಂದು ಪಾರ್ಟಿ ಅದು, ನೀ ಮಾತಾಡೋದ ಅವಶ್ಯಕತೆ ಇಲ್ಲದು.
ಹೌದಾ?
ಜಗತ್ತದಾಗ ಹಣ ದೊಡ್ಡದದ.
ಆಹಾ.
ನಾ ಎಟ್ಟ ಬೆಳೆದಿದ ಬೆಳಿಗ್ಗೆ ತಕ್ಕ ರೊಕ್ಕ ಬೇಕಂತೇಳಿ ರೋಡ್ ಬಂದ್ ಮಾಡಿ ಕೂತವ್ರು ನನ್ನ ಪಾರ್ಟಿಯವ್ರು, ನಿನ್ನ ಪಾರ್ಟಿಯವ್ರು ಇಲ್ಲ.
ಹೌದು ಹೌದು.
ನಿನ್ನ ಪಾರ್ಟಿಯವ್ರು ಎಲ್ಲ ಹೇಳೇನು?
ಎಲ್ರಿಪ್ಪ?
ಮಠದಾಗ, ಮಸೂತ್ಯಾಗ,
ಹಾ ಗುಣ.
ಅಲ್ಲಿ ನಿನ್ನ ಪಾರ್ಟಿಯವರು.
ಹೌದು.
ನಮ್ಮವ್ರು ಹಂಗಿಲ್ಲ. ಏಕ ಮಾರ ದೋ ತುಕ್ಕಡ ಕುಡ್ತೀಯ ಏನೋ ಒಲ್ಲೋ.
ಇವ್ ಎಡ್ಡೆ.
ಎರಡು ನಿರ್ಧಾರ ಮಾಡೋರು ನನ್ನ ದುಡ್ಡಿನವ್ರು, ನಿನ್ನವ್ರಲ್ಲಲ್ಲಿ.
ಹೌದು ಹೌದು.
ವಿಷಯ ಮಾತಾಡ್ಗೊತ್ತು ಮಾತಾಡ್ಗೊತ್ತು ಅಪ್ಪ ಮಗನಂತೂ ವಾದ ನಡೆದಾದ. ಜ್ಞಾನಿ ಅಲ್ಲತಿ ಅಂದೆ ಅಂದ್ರ ಹುಟ್ಟು ಸಾವುದು ಬಂದನವನಿಗೆ ಹುಟ್ಟು ಇರಬಾರದು, ಮುಂದವನಿಗೆ ಸಾವು ಇರಬಾರ್ದು ಅಂತೇಳಿ ನಾ ಅಂದಿದ್ದ.
ಹೌದು ಹೌದು. ಹೌದು.
ಅಂಶಿದ್ದ ಮುತ್ಯ ಏಳು ಯುಗದಾಗ ಹುಟ್ಟುಟ್ಟಿ ಹುಟ್ಟುಟ್ಟಿ ಜಗತ್ತದಾಗ ಕೀರ್ತಿ ಮಾಡಿ ತೋರ್ಸದ.
ಹೌದು ಹೌದು.
ಹುಟ್ಟುಟ್ಟಿ ಸತ್ತಾನ.
ಹೌದು.
ಇವನಿಗೆ ಏನ ಜ್ಞಾನಿ ಅನ್ಬೇಕೋ ಏನ ಅನಬಾರದು.
ಹೌದು ಹೌದು.
ಶ್ರೀಕೃಷ್ಣ ಪರಮಾತ್ಮ ದಶ ಅವತಾರದಾಗ ಹುಟ್ಟುಟ್ಟಿ ಸತ್ತ ಕೀರ್ತಿ ಮಾಡ್ದ. ಇವ ಜ್ಞಾನಿ ಹೌದು ಏನ ಇಲ್ಲೋ?
ಹೌದು.
ಈ ಮಾತು ಈ ಒಂದೊಂದು ವಿಷಯ ಬಿಡಿಸೋನು, ಹಾಡಿಕೆ ಉಳಿಲಿ, ಮಾತೇ ಆಗಲಿ.
ಹೌದು ಹೌದು. ಹೌದು ಹೌದು. ಉಳಿಲಿ ಬಾಜುಕ ಹಾಡ್ಕಿ.
ಆ ವಿಷಯ ಹೇಳ್ತಕ್ಕೆ
ಹೌದು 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 ಗಬ್ರು.
ಕರೆ ಯುದ್ಧ ಮಾಡಿ ಜಗತ್ತಿನಾಗೆಲ್ಲ ಅಧರ್ಮಕ್ಕೆ ಸರ್ವನಾಶ ಮಾಡ್ಬೇಕಂದ್ರ ಏಸದಿಂದಾಗಿ ಯುದ್ಧ ಮುಗಿಸವದಾನ.
ಹೌದಾ?
ಅಮುಕ್ ಏಸದಿಂದಾಗಿ ಯುದ್ಧ ಮುಗೀತದ ಅಂತೇಳಿ ಹಿಂಗ ಹ್ಯಾಂಗ ಹದಿನೆಂಟು ದಿನದಾಗ ಕುರುಕ್ಷೇತ್ರ ಯುದ್ಧ ಕೃಷ್ಣ ಪರಮಾತ್ಮ ಪಾಂಡವರಿಗೆ ನಿಮಿತ್ತ ಮಾಡಿ ಸರ್ವನಾಶ ಮಾಡ್ದ ನೋಡು.
ಹೌದು ಹೌದು.
ಕಲಿಕೆ ಅವತಾರದಾಗ ಏಸದ ಹಿಂದಾಗ ಸರ್ವನಾಶ ಮಾಡವನ.
ಹಾ, ನಾವು ಆ ಟೈಮ್ದಾಗ ಮತ್ತೆ ಎಲ್ಲಾರು ವಿಮಾನ್ಲೆ ದುಬೈಗೆ ಹೋಲಕ್ ಬರ್ತದ.
ಹಾ, ಟಿಕೆಟ್ ಹದ ಸತ್ಯಪ್ಪ ಕಾಕನ ಕೈಲಿ ತೊಗೊಂಡು ಹೋರಿ ನೀವು.
ಹೌದು ಹೌದು.
ಮತ್ ಇದ್ದಿರ್ತದ ಸುಮ್ಮನೆ ಇಲ್ಲಿ ಅದಕ್ಕಿರೋದು.
ಇರ್ಲಿ, ವಿಷಯಗಳು ಬಹಳ ಚಂದ ನಡೆದ.
ಹೌದು.
ಇದ್ರ ಜೊತೆ ಇನ್ನೊಂದು ಮಾತೇನು,
ಏನ್ರಿಪ್ಪ ಅದು ಇನ್ನೊಂದು ಮಾತ?
ಕೌರವರದೊಳಗಿದ್ದಂತ ದುರ್ಯೋಧನ ಅಣ್ಣ ತಮ್ಮರಲ್ಲಿ ಜಗಳ ಬತ್ತು, ಒಂದ್ ಐದು ಊರನ್ನೇ ಕೂಡ್ರಪ್ಪ ಮಾಡ್ಕೊಂಡು ತಿತ್ತೇವ ಅಂತೇಳಿ ಧರ್ಮರಾಜ ದುರ್ಯೋಧನಗೆ ಹೇಳ್ದ.
ಹಾ ಹಾ ಹೌದು ಹೌದು. ಏನಂತಾನ ದುರ್ಯೋಧನ?
ಒಂದು ಚೂಜಿ ಎಡಿ ಮ್ಯಾಗಿದ್ದಂತ ಮಣ್ಣನ್ನು ನಿಮಗ ಕುಡಲತ್ತೇಳಿ ಧಿಕ್ಕಾರ ಮಾಡ್ಯಾನ.
ಹೌದು ಹೌದು.
ಆ ಧರ್ಮರಾಜ ದುರ್ಯೋಧನಗ ಐದು ಊರು ಯಾನ ಬೇಡಿದ ನೋಡು, ಆ ಐದು ಊರು ಯಾವ್ಯಾವ ಬೇಡಿದ, ಐದು ಊರು ಈ ಸದ್ದ ಆ ಊರ ಬದಲಾಗಿ ಮತ್ತೊಂದು ಹೆಸರಾಗ್ಯಾವ. ಅವು ಯಾವ ಊರುಗಳದಾವ?
ಹೌದು ಹೌದು ಹೌದು.
ಆ ಊರು ನೋಡ್ಲಿಕ್ಕೆ ಸಿಗ್ತಾವ ಈಗ.
ಹೌದು.
ಆ ಊರುಗಳ ಹೆಸರು ಬದಲಾಗಿ ಸತ್ತ ಐದು ಊರ ಹೆಸರು ಬ್ಯಾರ್ಯಾವ, ಆ ಐದು ಊರ ಹೆಸರು ಯಾವ?
ಹೌದು ಹೌದು. ವಾಜ್ಯ ಆತಪ್ಪ ಇದು.
ಏನೋ ವಜ್ಜೆ ಆಗ್ತದ.
ಹೌದು.
ನನಗೆ ಎರಡು ಕೇಳಿದೆ ಅಂದ್ರೆ ನಾಲ್ಕು ಕೇಳ್ತಾ ಬಿಡಂಗಿಲ್ಲ ಇವತ್ತು ನೀನು.
ಹೌದು ಹೌದು.
ಏನ ಖರೆ ನಾವೊಂದು ಕೆಲವು ಮಾತುಗಳ ಕೇಳೋದದ.
ಹೌದು ಹೌದು.
ಯಾಕೆ ಹೇಳೋದದ?
ಯಾಕ್ರಿಪ್ಪ?
ಎಟ್ಟು ಕೇಳ್ತಿತ್ತಲ್ಲ, ಕೆದ್ರಿ ಕೆದ್ರಿ ಅಪ್ಪ ಇವತ್ತು ನಂದು ಬಿ ಪಿ ಹೈ ಮಾಡ್ಯಾನಿಂದ.
ಹೌದು ಹೌದು. ಹಾ ಹಾ.
ಶ್ರೀಕೃಷ್ಣ ಪರಮಾತ್ಮ ಹುಟ್ಟುಟ್ಟಿ ಸತ್ತಾನಂತೆ ಹೇಳಿದಿ.
ಹೌದು.
ಇದು ಹತ್ತನೇ ಅವತಾರ, ಹಿನ ಹುಟ್ಟವನ ಹುಟ್ಟಿಲ್ಲ.
ಹೌದು.
ಶ್ರೀಕೃಷ್ಣನ ಒಂಬತ್ತೇ ಆಗ್ಯಾವ ಅವತಾರ, ಹಿನ ದಶ ಅವತಾರ ತಾಳವನ, ಕಲಿಕೆ ಅವತಾರ ತೊಡವನ.
ಹೌದು. ಹೌದು. ಹೌದು.
ಧರ್ಮದ ರಕ್ಷಣೆಕ್ಕಾಗಿ ಕಲಿಯುಗದಾಗ ಅಲ್ಲೋಳ ಕಲ್ಲೋಳ ಯಾವಾಗ ನಡೀತದ ನೋಡ್ರಿ.
ಹೌದು.
ತಾಯಿ ಮಗನ ಸಂಬಂಧ ಇರಬಾರ್ದು, ಅಕ್ಕ ತಮ್ಮನ ಸಂಬಂಧ ಇರಬಾರ್ದು, ಯಾರ್ಯಾರ್ದು ಸಂಬಂಧ ಯಾವಾಗ ಇರಂಗಿಲ್ಲ.
ಹೌದು. ಹೌದು.
ಪಾಪ ಹೆಚ್ಚ ಯಾವಾಗ ಆಗುತ್ತದ ಅವಾಗ ಧರ್ಮದ ರಕ್ಷಣೆಕ್ಕಾಗಿ ವಿಷ್ಣು ಪರಮಾತ್ಮ ಕಲಿಕೆ ಅವತಾರ ತೊಡವನ.
ಹೌದು.
ಕಲಿಕೆ ಅವತಾರ ತೊಡವನ ಅಂದ್ರ ಎಲ್ಲಿ ಹುಟ್ಟಿ ಬರವನ, ಯಾರ ಮನ್ಯಾಗ ಹುಟ್ಟಾವನ?
ಹೌದಾ?
ಅಪ್ಪಗೆ ಕೇಳೋದದ.
ಹಾ ಹಾ.
ಕೃಷ್ಣ ಪರಮಾತ್ಮ ಕಲಿಕೆ ಹಿನ ಅವತಾರ ಹುಟ್ಟಿಲ್ಲ.
ಹೌದು.
ಹುಟ್ಟಿ ಬರಬೇಕಂದ್ರೆ ಯಾರ ಮನ್ಯಾಗ ಹುಟ್ಟಿ ಬರವನ ಆ ಕಲಿಕೆ ಅವತಾರದಾಗ ಕೃಷ್ಣನ ವಿಷ್ಣು ಪರಮಾತ್ಮನ ತಂದಿ ಹೆಸರು ಏನು?